ಈಗ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಯಾಕೆಂದರೆ ಈ ಥರ ಇದೆ. ಆ್ಯಕ್ಚುಲಿ ಒಂದು ಕವರ್ ಆದರೂ ಮಾಡಿ ಕಳಿಸ್ಬೇಕಿತ್ತು, ಆದರೆ ಪ್ಯಾಕಿಂಗ್ ಮಾತ್ರ ನಿಜವಾಗ್ಲೂ ನಂಗೆ ಇಷ್ಟ ಆಗಲಿಲ್ಲ.
ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಬಹಳ ದಿನ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ. ಆರಾಧನಾ ಮಹೋತ್ಸವ ಇತ್ತು, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ವಿಡಿಯೋ ಶೂಟ್ ಇತ್ತು, ಬ್ಯಾಕ್ ಟು ಬ್ಯಾಕ್ ಕೆಲಸಗಳಾಗೋಯ್ತು. ಹಾಗಾಗಿ ಈ ಚಾನಲ್ಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ವೀಡಿಯೋಸ್ಗಳನ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ Hassan ದ ಉತ್ತರ ಬಡಾವಣೆಯಲ್ಲಿರುವಂಥ ನಂಜನಗೂಡು Sri raghavendra swamy ಮಠಕ್ಕೆ. ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿಗಳ ಬಗ್ಗೆ ವಿಡಿಯೋ ಶೂಟ್ಗೋಸ್ಕರ ನಾನು ಇವತ್ತು ರಾಯರ ಮಠಕ್ಕೆ ಬಂದಿದ್ದೆ.
ಪ್ರತಿ ವರ್ಷ ಆರಾಧನಾ ಮಹೋತ್ಸವದ ಬಗ್ಗೆ ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ, ನೀವು ನೋಡೇ ಇರ್ತೀರ. ಹಾಗಾಗಿ ವಿಡಿಯೋ ಶೂಟ್ ಮಾಡೋಣ, ಇನ್ನೂ ಒಂದು ಟೆನ್ ಡೇಸ್ ಇತ್ತು, ಹಾಗಾಗಿ ಆಹ್ವಾನ ಪತ್ರಿಕೆ ಕೂಡ ಬಂದಿತ್ತು, ಹಾಗಾಗಿ ವಿಡಿಯೋ ಮಾಡಿದೆ. ಮಠದ ಮ್ಯಾನೇಜರ್ ಆದಂಥ ರವೀಂದ್ರ ಕುಲಕರ್ಣಿ ಸರು ಮತ್ತು ಗುರುರಾಜ್ ಸರ್ರು ಇವ್ರ ಜೊತೆ ವಿಡಿಯೋ ಮಾಡಿದೆ. ವಿಡಿಯೋ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು already creations by Purvi YouTube ಚಾನಲಲ್ಲಿ ನೋಡಿರ್ಬೋದು. ಇವಾಗ ಪದ್ಮಾವತಿ ಅಮ್ಮನವರ ಅಲಂಕಾರ, ಶ್ರೀನಿವಾಸ ದೇವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ದೆ. ಇವಾಗ ರಾಯರ ಬೃಂದಾವನದ ಅಲಂಕಾರ ಹೇಗಿದೆ ಅಂತ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಹಾಗೆಯೇ ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ.
ಹಾಯ್ ಫ್ರೆಂಡ್ಸ್, welcome back. ಇವಾಗ ವಿಡಿಯೋ ಶೂಟ್ ಮುಗಿಸ್ಕೊಂಬಂದೆ, ರಾಯರ ಮಠಕ್ಕೆ ಹೋಗಿದ್ದೆ. ವಿಡಿಯೋ ಶೂಟ್ ಮುಗಿಸ್ಕೊಂಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಊಟ ಮಾಡಬೇಕು. ಟೈಮ್ ಆಗಲೇ ಎರಡು ಐವತ್ತಾಗ್ತಾಯಿದೆ. ಈಗ ಬಂದೆ. ಈಗ ಬಂದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕೆಂದರೆ ವ್ಲಾಗ್ ಫುಲ್ ಕಂಪ್ಲೀಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈಗ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಯಾಕೆಂದರೆ ನೆಕ್ಸ್ಟ್ ವೀಕಲ್ಲಿ ನಮ್ಮ ಅಕ್ಕನ ಮಗಳದ್ದು Maduve ಇದೆ, ಅಲ್ಲಿಗೆ ಕೂಡ ಹೋಗೋದಿದೆ. ಹಾಗಾಗಿ ಮತ್ತೆ ನನಗೆ ಈ ವಿಡಿಯೋ ಪೆಂಡಿಂಗಲ್ಲಿ ಇರುತ್ತೆ ಅಂದ್ಬಿಟ್ಟು ಇವತ್ತೇ ಡಿಸೈಡ್ ಮಾಡಿ ಇವತ್ತೇ ವಿಡಿಯೋ ಶೂಟ್ ಮಾಡ್ಕೊಂಬರೋಣ ಅಂತ ಹೋಗಿದ್ದೆ. ಸರ್ಗೆ ಕೂಡ ನಾನು ಫೋನ್ ಮಾಡಿ ಹೇಳಿದೆ, ಬನ್ನಿ ಅಂತ ಹೇಳಿದ್ರು, ಹಾಗಾಗಿ ಹೋದೆ. ಸೊ ಇಬ್ಬರು ಕೂಡ ಸಿಕ್ಕಿದ್ರು. ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ. ರಾಯರ ಆರಾಧನಾ ಮಹೋತ್ಸವದ ವಿಡಿಯೋನ ನಾನು ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೀವು ಅಲ್ಲಿ ನೋಡಿ. ಹಾಗೆಯೇ ಮನೆಗೆ ಬಂದೆ, Filpkart ಇಂದ ಒಂದು ಪ್ರಾಡಕ್ಟ್ ಕೂಡ ಬಂದಿತ್ತು. ಹಾಗಾಗಿ ಅದು ಯಾವ ಪ್ರಾಡಕ್ಟು ಹೇಗಿದೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಈ ಒಂದು ಒಂದು ಸ್ಟೋನ್ದು necklece ತೊಗೊಂಡಿದ್ದೀನಿ, ಅದು ಯಾವ ಥರ ಇದೆ ಅಂತ ನಿಮಗೂ ತೋರಿಸ್ತೀನಿ. ತುಂಬ ಜನಕ್ಕೆ ಈ ಒಂದು ಸೆಟ್ಟು ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ.
ನೀವು ಬೇಕು ಅಂದರೆ ಬೈ ಮಾಡಿ. ಲಿಂಕನ್ನು ಸಾಧ್ಯವಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. Filpkart ಲ್ಲಂತೂ ತುಂಬಾ ಚೆನ್ನ ಚೆನ್ನಾಗಿದೆ. ಇದು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತೊಗೋಬೇಕು ಅಂತ. ಹಾಗಾಗಿ ಈ ಸಲ ಇದನ್ನು ಆರ್ಡ್ರ್ ಮಾಡಿ ತೊಗೊಂಡಿದ್ದೀನಿ. ರಿವ್ಯೂಸು ತುಂಬ ಚೆನ್ನಾಗಿದೆ, ಹಾಗಾಗಿ ತೊಗೊಂಡಿದ್ದೀನಿ. ಈ ಪ್ರಾಡಕ್ಟ್ ಹೇಗಿದೆ ಅಂತ ಇವಾಗ ನಿಮಗೂ ಕೂಡ ತೋರಿಸ್ತೀನಿ. ಟೂ ಡೇಸಲ್ಲೇ ಬಂದಿದೆ ಇದು, ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ಇವಾಗ ಈ ಒಂದು ಪ್ರಾಡಕ್ಟ್ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಹಾಗೆಯೇ ಪ್ಯಾಕಿಂಗ್ ಬಗ್ಗೆ ಹೇಳಲೇಬೇಕು. ನೋಡಿ ಪ್ಯಾಕಿಂಗ್ ಹೇಗಿದೆ ಅಂತ. ಯಾವಾಗಲೂ Filpkart ಲ್ಲಿ ಪ್ಯಾಕಿಂಗ್ ತುಂಬ ಚೆನ್ನಾಗಿರುತ್ತೆ. ಈ ಸಲ ನೋಡಿ ಬರೀ ಬಾಕ್ಸು, ಹಾಗೆ ಇಲ್ಲೊಂದು ಬಿಲ್ ಹಾಕಿದ್ದಾರೆ, ಈ ಥರ ಕಳಿಸಿದ್ದಾರೆ, ಈ ಥರ ಇದೆ. ಆ್ಯಕ್ಚುಲಿ ಒಂದು ಕವರ್ ಆದರೂ ಮಾಡಿ ಕಳಿಸ್ಬೇಕಿತ್ತು, ಆದರೆ ಪ್ಯಾಕಿಂಗ್ ಮಾತ್ರ ನಿಜವಾಗ್ಲೂ ನನಗೆ ಇಷ್ಟ ಆಗಲಿಲ್ಲ. ನೋಡಿ ಈ ಥರ ಕಳಿಸಿದ್ದಾರೆ. ಊಟ ಮಾಡಬೇಕಿತ್ತು, ಆದರೆ ಇದನ್ನು ಅನ್ಬಾಕ್ಸಿಂಗ್ ಮಾಡಿಬಿಡೋಣ ಅಂತ ಮಾಡಿದೆ, ಮತ್ತೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಅಂತ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈ ಥರ ಇದೆ. ಮೊದಲಿಗೆ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೆವಿ ಇದೆ ಅನಿಸುತ್ತೆ, ಈ ಥರ ಬರುತ್ತೆ. ನಾನು ವೇರ್ ಮಾಡಿ ಆಮೇಲೆ ತೋರಿಸ್ತೀನಿ. ನನಗೆ ಸ್ವಲ್ಪ ವೈಟ್ ಸ್ಟೋನು ಅಂದರೆ ತುಂಬ ಇಷ್ಟ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸ್ಯಾರಿಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ. ಇವಾಗ ಫಂಕ್ಷನ್ ಕೂಡ ಇದೆ, ಹಾಗಾಗಿ ಇರಲಿ ಅಂತ ನಾನು ತಗೊಂಡೆ. ನೋಡಿ ಇವಾಗ ಸೆಟ್ಟು ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ವೈಟ್ ಸ್ಟೋನಲ್ಲಿರೋದು ತುಂಬ ಚೆನ್ನಾಗಿದೆ ನೋಡಿ. ಆಮೇಲೆ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೀವು ಬೇಕು ಅಂದರೆ ತಗೊಳ್ಳಿ. ಇದು ಅಡ್ಜಸ್ಟ್ ಮಾಡಿ ಕೂಡ ಹಾಕೋಬೋದು. ಹಿಂದ್ಗಡೆ ಈ ಥರ ಚೈನ್ ಇದೆ, ಸಿಂಪಲ್ ಆಗಿದೆ, ಈ ಥರ ಬರುತ್ತೆ. ಇದನ್ನು ವೇರ್ ಮಾಡಿ ಇವಾಗ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ ಇವಾಗ ಇದನ್ನು ವೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ನೀವು ಬೇಕು ಅಂದರೆ ಬೈ ಮಾಡಿ. ಹಾಗೆ ವೈಟ್ ಸ್ಟೋನ್ದು ಯಾವ್ದಾದ್ರು ಇಯರಿಂಗ್ಸ್ ಇದ್ರೂ ಅದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ನೋಡಿ. ಇದಕ್ಕೂ ಮ್ಯಾಚ್ ಆಗ್ತಾ ಇದೆ. ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನಾನು ಟೂ ಸಿಕ್ಸ್ಟಿ ಏನೋ ಕೊಟ್ಟೆ ಇದಕ್ಕೆ. ಚೆನ್ನಾಗಿದೆ, ನೀವು ಬೇಕಾದ್ರೆ ಬೈ ಮಾಡ್ಬೋದು. ಸಿಂಪಲಾಗಿ ಏನಾದರೂ ನಿಮಗೆ neckpiece ಬೇಕು ಅಂದರೆ ಇದನ್ನು ತೊಗೋಬೋದು. ನೋಡಿ ಇವಾಗ ಇದ್ರದ್ದು ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ, ಈ ಥರ ಇದೆ. ನಾನು ತುಂಬ ವೆಯ್ಟ್ ಆಗುತ್ತೆ ಅಂತ ಅಂದ್ಕೊಂಡೆ, ಆದರೆ ವೆಯ್ಟ್ ಏನಿಲ್ಲ. ಇದರ ಪ್ರಾಡಕ್ಟಿನ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ತುಂಬ ಚೆನ್ನಾಗಿದೆ, ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ.
ನಾನು ಪ್ರತಿಯೊಂದು ಪ್ರಾಡಕ್ಟನ್ನು ಯೂಸ್ ಮಾಡಿಬಿಟ್ಟು ಅದು ಚೆನ್ನಾಗಿದ್ದರೆ ಮಾತ್ರ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಹಾಗಾಗಿ ಇದನ್ನು ಕೂಡ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಗಾಗಿ ಇವತ್ತು ನಾನು ವಿಡಿಯೋಲಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಹೇಗೆ ಅನ್ನಿಸ್ತು ಈ ಒಂದು ನೆಕ್ ಪೀಸು ನಂಗೆ ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ಸೊ ಇವತ್ತು ಒಂದು ಪ್ರಾಡಕ್ಟ್ ರಿವ್ಯೂ ಕೂಡ ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಹಾಗೆಯೇ ಮತ್ತೆ ನಮ್ಮ ಅಕ್ಕನ ಮಗಳದು Maduve ಇತ್ತು, ಆವಾಗ ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು. ಮದುವೆಗೆ ನಾನು ಈ ರೀತಿ ರೆಡಿ ಆಗಿದ್ದೆ. ಮದುವೆಗೆ ಹೋಗಿದ್ದೇನೆ ಲೇಟ್ ಆಗೋಯ್ತು.
ಆ ಹನ್ನೆರಡು ಮುಕ್ಕಾಲೇ ಆಗ್ಬಿಟ್ಟಿತ್ತು ಅಂತ ಅಂದ್ಕೊಳ್ತೀನಿ. ಅಮ್ಮ ಮತ್ತೆ ಅಣ್ಣ ಮುಂಚೆನೆ ಹೋಗಿದ್ರು, ನಾನು ಹೋಗೋದು ಸ್ವಲ್ಪ ಲೇಟ್ ಆಯ್ತು. ಏನೋ ಗೊತ್ತಿಲ್ಲ, ಆ, ಈ ಸಲ ನನಗೆ ಮದ್ವೆದು ವಿಡಿಯೋ ಕೂಡ ಮಾಡೋಕ್ಕಾಗ್ಲಿಲ್ಲ. ಲಾಸ್ಟ್ ಟೈಮು ಎಂಗೇಜ್ಮೆಂಟ್ದೆಲ್ಲ ನಾನು ಡೀಟೇಲ್ ವಿಡಿಯೋನೇ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಆದ್ರೆ ಮದ್ವೆದೇ ನಂಗೆ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಮದ್ವೆದು ತುಂಬಾ ಚೆನ್ನಾಗಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಡೀಟೇಲ್ ವಿಡಿಯೋನೇ ಮಾಡಿ ಅಪ್ಲೋಡ್ ಮಾಡೋಣ ಅನ್ಕೊಂಡೆ. ಕೆಲವೊಂದ್ಸಲ ನಾವು ಅಂದ್ಕೊಂಡಿದ್ದಾಗದೇ ಇಲ್ಲ, ಒಂದೊಂದ್ಸಲ ಅಂದ್ಕೊಂಡಿದ್ದಾಗುತ್ತೆ. ಕೆಲವೊಮ್ಮೆ ತುಂಬಾ ನಿರೀಕ್ಷೆ ಇಟ್ಕೊಂಡಿರ್ತೀವಿ, ಅದು ನೆರವೇರೋದೇ ಇಲ್ಲ, ಅದಕ್ಕೆ ಬೇಜಾರಾಗುತ್ತೆ. ಒಂದೊಂದ್ಸಲ ಅನ್ಸುತ್ತೆ ಏನೋ ಅಂದ್ಕೊಳ್ಳೇಬಾರ್ದು ಅಂತ. ಎಂಗೇಜ್ಮೆಂಟ್ ಆಗಿರ್ಬೋದು, ಮದ್ವೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ಕೊಟ್ರು, ತುಂಬಾ ಖುಷಿ ಅನ್ನಿಸ್ತು. ಇವರೇ ಮಮತಾಕ ಅಂತ, ಇವ್ರ ಮಗಳದೇ ಮದ್ವೆ ಇದ್ದಿದ್ದು. ಆ, ಇವ್ರ ಮಗಳ ಹೆಸರು ಸಿಂಚನ ಅಂತ. ಇವಾಗ ಒಂದು ಫೋಟೋ ಕೂಡ ಆಡ್ ಮಾಡ್ತೀನಿ. ಸಿಂಚನ ಮತ್ತೆ ಮನೋಜ್ ಇವ್ರದೇ ಮದ್ವೆ ಇದ್ದಿದ್ದು. ಹಾಗೆ ಕೆಲವೊಂದಷ್ಟು ಫೋಟೋಸ್ಗಳನ್ನ ತಗೊಂಡಿದ್ದೆ, ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವರು ಅವ್ರ ಬೀಗರು, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಇವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. ಹಾಗೆ ನನ್ನ ಬ್ರದರ್ಸ್ಗಳದ್ದು ಕೂಡ ಫೋಟೋ ಆಡ್ ಮಾಡ್ತಾ ಇದ್ದೀನಿ. ಇವರು ಮಮತಕ್ಕ ಅವ್ರ ಫ್ರೆಂಡು ಭಾರತಿ ಅಕ್ಕ ಅಂತ, ಇವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. ಹಾಗೆ ಮದ್ವೆಗೆ ನಾನು ಈ ರೀತಿ ರೆಡಿ ಆಗಿದ್ದೆ. ಆ, ಈ ಸ್ಯಾರಿ ಅಂದ್ರೆ ತುಂಬಾ ಇಷ್ಟ, ನನ್ನ ಹಸ್ಬೆಂಡು ಸೆಲೆಕ್ಟ್ ಮಾಡಿದ್ದು. ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಕಾಂಬಿನೇಷನ್ ಅಂತೂ ನನ್ಗೆ ತುಂಬಾ ಇಷ್ಟ, ಹಾಗಾಗಿ ಇದನ್ನೇ ಆ, ಉಟ್ಕೊಂಡೋಗಿದ್ದೆ. ಇದು ಲಾಂಗ್ ಬ್ಯಾಕ್ ವಿಡಿಯೋಸ್ಗಳನ್ನೇ ಅಪ್ಲೋಡ್ ಮಾಡಿದೀನಿ, ಯಾಕೆಂದ್ರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಹೇಳದ್ನಲ್ಲ, ಆರಾಧನಾ ಮಹೋತ್ಸವದ ವಿಡಿಯೋ ಶೂಟ್ ಇತ್ತು, ಹಾಗಾಗಿ ಬ್ಯುಸಿ ಇದ್ದೆ, ವಿಡಿಯೋಸ್ಗಳನ್ನ ಶೇರ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಒಂದೊಂದೇ ವಿಡಿಯೋಸ್ಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ರಾಖಿ ಹಬ್ಬದ್ದು ಹಾಗೆ ವರಮಹಾಲಕ್ಷ್ಮಿ ಹಬ್ಬದ್ದು, ಆರಾಧನಾ ಮಹೋತ್ಸವದ್ದು ಇದಿಷ್ಟು ವಿಡಿಯೋಸ್ಗಳಿದೆ. ಬ್ಯಾಕ್ ಟು ಬ್ಯಾಕ್ ವಿಡಿಯೋಸ್ಗಳನ್ನ ಇನ್ಮೇಲೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ಮಿಸ್ ಮಾಡ್ದಲ್ಲೇ ನೋಡಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.